10ನೇ ತರಗತಿ ಪ್ರಥಮ ಭಾಷೆ ಕನ್ನಡ CCE ಆಂತರಿಕ ಮೌಲ್ಯಮಾಪನಕ್ಕಾಗಿ ಚಟುವಟಿಕೆಗಳ ಪುಸ್ತಕ. ಮೊದಲನೆಯ ರೂಪನಾತ್ಮಕ ಮೌಲ್ಯಮಾಪನ FA first. 2 ಚಟುವಟಿಕೆಗಳು, 1 ಸಾಧನಾ ಪರೀಕ್ಷೆ. ಚಟುವಟಿಕೆ 1ಕ್ಕೆ 15 ಅಂಕಗಳು, ಚಟುವಟಿಕೆ 2ಕ್ಕೆ 15 ಅಂಕಗಳು, FA test 20 ಅಂಕಗಳು, ಒಟ್ಟು 50 ಅಂಕಗಳು. ಎರಡನೇ ರೂಪನಾತ್ಮಕ ಮೌಲ್ಯಮಾಪನ ಚಟುವಟಿಕೆ ಸಂಖ್ಯೆ 3 ಮತ್ತು 4 ತಲಾ 15 15 ಅಂಕಗಳು, ಸಾಧನಾ ಪರೀಕ್ಷೆ 2 20 ಅಂಕಗಳು, ಒಟ್ಟು 50. ಮೂರನೇ ರೂಪನಾತ್ಮಕ ಮೌಲ್ಯಮಾಪನ ಚಟುವಟಿಕೆ 5, ಚಟುವಟಿಕೆ 6 ಅಂಕಗಳು 15 ಪ್ಲಸ್ 15, ಸಾಧನಾ ಪರೀಕ್ಷೆ 3 20 ಅಂಕಗಳು, ಒಟ್ಟು 50 ಅಂಕಗಳು. ನಾಲ್ಕನೇ ರೂಪನಾತ್ಮಕ ಮೌಲ್ಯಮಾಪನ ಚಟುವಟಿಕೆ 7 15 ಅಂಕಗಳು, ಚಟುವಟಿಕೆ 8 15 ಅಂಕಗಳು, ಸಾಧನಾ ಪರೀಕ್ಷೆ 4 20 ಅಂಕಗಳು, ಒಟ್ಟು 50 ಅಂಕಗಳು. ರೂಪನಾತ್ಮಕ ಮೌಲ್ಯಮಾಪನ 50, ರೂಪನಾತ್ಮಕ ಮೌಲ್ಯಮಾಪನ 2 50, 3 50, 4 50, ಒಟ್ಟು 200, ಶೇಕಡ 25, ಆಂತರಿಕ ಅಂಕಗಳು 25. ಚಟುವಟಿಕೆ 1, ಕವಿಗಳ ಪರಿಚಯ. ಕೊಟ್ಟಿರುವ ಕವಿಗಳ ಕಾಲ, ಸ್ಥಳ, ಕೃತಿಗಳು, ಪ್ರಶಸ್ತಿ ಅಥವಾ ಬಿರುದುಗಳನ್ನು ವಾಕ್ಯರೂಪದಲ್ಲಿ ಬರೆಯುವುದು. M Mariyappa Bhatta, A N Murthy Rao, D S Jayappagowda, Devanur Mahadeva, G S Shivarudrappa, Da Ra Bendre, Kumaravyasa, Ranna, Sara Abubakkar, Puti Narasimhachar, Vikru Gokak, Kuvempu, Lakshmisha, Pampa. ಮಾನಕಗಳು: ವಾಕ್ಯರೂಪದ ಬರಹ 3 ಅಂಕ, ಸ್ಥಳ, ಕಾಲ, ಕೃತಿಗಳು, ಪ್ರಶಸ್ತಿ 3 ಅಂಕ, ಸ್ಪಷ್ಟವಾಗಿ ಕವಿಗಳ ಪರಿಚಯ 3 ಅಂಕ, ಭಾಷಾ ಸ್ಪಷ್ಟತೆ 3 ಅಂಕ, ಲೇಖನ ಚಿಹ್ನೆಗಳು 3, ಒಟ್ಟು 15 ಅಂಕಗಳು. ಚಟುವಟಿಕೆ 2, ಪದ್ಯಗಳ ಕಂಠಪಾಠ. ಕೊಟ್ಟಿರುವ ಪದ್ಯಗಳನ್ನು ಪೂರ್ಣಗೊಳಿಸುವುದು. ಸಂಕಲ್ಪಗೀತೆ ಪದ್ಯದಿಂದ 2 ಪ್ಯಾರಾಗಳನ್ನು ಕೊಡಲಾಗಿದೆ. ಹಕ್ಕಿ ಹಾರುತ್ತಿದೆ ನೋಡಿದರ ಪದ್ಯದಿಂದ 2 ಪ್ಯಾರ. ಕೌರವೇಂದ್ರನ ಕೊಂದೆ ನೀನು 2 ಪ್ಯಾರ. ಚಲಮನೆ ಮೆರವೆಂ ಆ ಪದ್ಯದಿಂದ 2 ಪ್ಯಾರ. ಹಸುರು ಪದ್ಯದಿಂದ 2 ಪ್ಯಾರ. ಹಲಗಲಿ ಬೇಡರು ಪದ್ಯದಿಂದ 2 ಪ್ಯಾರ.
ವೀರಲವ ಪದ್ಯದಿಂದ 2 ಪ್ಯಾರ. ಕೆಮ್ಮನೆ ಮೀಸೆ ಒತ್ತನೆ ಈ ಪದ್ಯದಿಂದನೂ ಸಹಿತ 2 ಪ್ಯಾರ ಕೊಡಲಾಗಿದೆ. ಈ 8 ಪದ್ಯಗಳಿಂದ 8 ಪ್ಯಾರಾಗಳನ್ನು ಓದ್ಕೊಂಡ್ರೆ 4 ಅಂಕಗಳು ನಿಶ್ಚಿತವಾಗಿ ಖಂಡಿತವಾಗಿಯೂ ಬರುತ್ತವೆ. ಶಿಕ್ಷಕರ ಉಪಯೋಗಕ್ಕಾಗಿ ಪದ್ಯ ಪೂರ್ಣಗೊಳಿಸಿ ಬರೆಯುವುದು 3 ಅಂಕ, ಬರವಣಿಗೆಯ ಕೌಶಲ 3 ಅಂಕ, ಲೇಖನ ಚಿಹ್ನೆಗಳ ಬಳಕೆ 3 ಅಂಕ, ಭಾಷಾ ಸ್ಪಷ್ಟತೆ 3 ಅಂಕ, ಸ್ಪಷ್ಟವಾದ ಬರವಣಿಗೆ 3 ಅಂಕ, ಒಟ್ಟು 15 ಅಂಕಗಳು. ಚಟುವಟಿಕೆ ಸಂಖ್ಯೆ 3, ಪದ್ಯದ ಮೌಲ್ಯಾಧಾರಿತ ಸಾರಾಂಶ. ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ, ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ ಸೇತುವೆಯಾಗೋಣ. ಇದು ಸಂಕಲ್ಪಗೀತೆ ಪದ್ಯದ ಒಂದು ಪ್ಯಾರ. ಹಕ್ಕಿ ಹಾರುತ್ತಿದೆ ನೋಡಿದಿರಾ ಈ ಪದ್ಯದ ಒಂದು ಪ್ಯಾರ. ರಾಜ್ಯದ ಸಾಮ್ರಾಜ್ಯದ ತೆನೆ ಒಕ್ಕಿ ಮಂಡಲ ಗಿಂಡಲಗಳ ಗಡಮುಕ್ಕಿ ತೇಲಿಸಿ ಮುಳುಗಿಸಿ ಕಂಡ ಕಂಡಗಳ ಸಾರ್ವಭೌಮರ ನೆತ್ತಿಯ ಕುಕ್ಕಿ ಹಕ್ಕಿ ಹಾರುತ್ತಿದೆ ನೋಡಿದಿರ. ಕೌರವೇಂದ್ರನ ಕೊಂದೆ ನೀನು ಈ ಪದ್ಯದಿಂದ ಪ್ಯಾರ. ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ಮಾಡುವೆನು, ಪಾಂಡವ ಜನಪ ಕೌರವ ಜನಪರು ಒಲೈಸುವರು, ಗದ್ದುಗೆಯ ನಿನಗೆ ಕಿಂಕರವೆರಡು ಸಂತತಿ ಎನಿಸಲೊಲ್ಲದೆ ನೀನು ದುರ್ಯೋಧನನ ಬಾಯ್ದಂಬುಲಕ್ಕೆ ಕೈಯಾನುವರೆ ಹೇಳೆಂದ. ಮುಂದಿನದಾಗಿ ಚಲಮನೆ ಮೆರವೆಂ. ಕಾದದೆ ಇರೇನ್ ಅಜ್ಜ, ಪಾಂಡವರ್ ಆದರ್ ಮೇನ್ ಇಂದಿನ ಒಂದೇ ಸಮರದೋಳ್ ಆಂ ಮೇನ್ ಆದೇನ್ ಅದರಿಂದೆ ಪಾಂಡವರ್ಗೆ ಆದುದು ಮೇನ್ ಆಯ್ತು ಕೌರವಂಗೆ ಅವನಿತಳಮಂ. ಹಲಗಲಿ ಬೇಡರು ಪದ್ಯದಿಂದ ಒಂದು ಪ್ಯಾರ. ಕೊಡಲಿ ಕೋರೆ ಕುಡ ಕಬ್ಬಿನ ಮೊಸರು ಬೆನ್ನಿ ಹಾಲ, ಉಪ್ಪು ಎಣ್ಣೆ ಅರಿಶಿನ ಜೀರಗಿ ಅಕ್ಕಿ ಸಕ್ಕಾರಿ ಬೆಲ್ಲ, ಗಂಗಲ ಚರಗಿ ಮಂಗಳಸೂತ್ರ ಹೋದವು ಬೇಸುಕಲ್ಲ, ಹಾಳಾಗಿ ಹೋಯಿತು ಅತ್ತು ವರ್ಣಿಸಿ ಹೇಳಲಿ ನಾನೆಷ್ಟ, ಸಿಕ್ಕದ್ದು ತಗೊಂಡು ಸರದ ನಿಂತರು ಊರಿಗೆ ಕೊಳ್ಳಿ ಕೊಟ್ಟ. ಮುಂದಿನದಾಗಿ ವೀರಲವ. ತೆಗೆದುತ್ತರಿಯಮಂ ಮುರಿದು ಕುದುರೆಯ ಗಳಕೆ ಬಿಗಿದು ಕದಳಿ ದ್ರುಮಕ್ಕೆ ಕಟ್ಟಲ್ಕೆ ಮುನಿಸುತರ್ಮಿಗೆ ನಡುಗಿ ಬೇಡ ಬೇಡ ರಸುಗಳ ವಾಜಿಯೆಂಬಿಡು ಬಡಿವರೆಮ್ಮ ನೆನಲು ನಗುತೆ ಪಾರ್ವರ ಮಕ್ಕಳಂಜಿದುಡೆ ಜಾನಕಿಯ ಮಗನೆದಕ್ಕೆ ಬೆದರುವನೆ ಪೋಗಿ ನೀವೆಂದು ಲವ ಲವನ್ ಅಗಡುತನದಿಂದೆ ಬಿಲ್ದಿರುವ ನೀರಿಸಿ ತೀಡಿ ಜೇಗೈದು ನಿಂತಿರ್ದನು.
ಮುಂದಿನದಾಗಿ ಕೆಮ್ಮನೆ ಮೀಸೆ ಒತ್ತನೆ. ಕಳನೊಳವಿಂಗೆ ಕುಪ್ಪೆ ವರಮೆಂಬ ಓಲಂಬರಮುಂಟೆ ನಿನ್ನದೊಂದಳವು ಒಡನೆ ಓದಿದೊಂದು ಬೆರಗಿಂಗೆ ಕೊಳಲ್ಕೆ ಎನಗೆ ಆಗದಿ ಸಭಾವಲಯದೋಳ್ ಎನ್ನ ಈಳಿಸಿದ ನಿನ್ನನ್ ಅನಾಕುಲಮೆನ್ನ ಚಟ್ಟರಿಂ ತಳವೆಳಗಾಗಿ ಕಟ್ಟಿಸದೆ ಮಾಂದೊಡೆ ಕೆಮ್ಮನೆ ಮೀಸೆ ಒತ್ತನೆ. ಶಿಕ್ಷಕರ ಉಪಯೋಗಕ್ಕಾಗಿ ಮಾತ್ರ. ವಾಕ್ಯರೂಪದ ಬರಹ 3 ಅಂಕ, ಪದ್ಯದಲ್ಲಿ ಅಡಕವಾಗಿರುವ ಮೌಲ್ಯ 3 ಅಂಕ, ಭಾಷಾ ಶೈಲಿ 3 ಅಂಕ, ಭಾಷಾ ಸ್ಪಷ್ಟತೆ 3 ಅಂಕ, ವ್ಯಾಕರಣಬದ್ಧ ಬರವಣಿಗೆ 3 ಅಂಕ, ಒಟ್ಟು 15 ಅಂಕಗಳು. ಚಟುವಟಿಕೆ 4, ಗಾದೆ ಮಾತು. ಕೆಳಗಿನ ಗಾದೆಗಳ ಮಹತ್ವವನ್ನು ವಿಸ್ತರಿಸಿ ಬರೆಯಿರಿ. ಕೈ ಕೆಸರಾದರೆ ಬಾಯಿ ಮೊಸರು, ಕೂಡಿ ಬಾಳಿದರೆ ಸ್ವರ್ಗ ಸುಖ, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ, ಮಾತೇ ಮುತ್ತು ಮಾತೇ ಮೃತ್ಯು, ಕಟ್ಟುವುದು ಕಠಿಣ ಕೆಡಹುವುದು ಸುಲಭ, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು, ಸತ್ಯಕ್ಕೆ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ, ಆಳಾಗಬಲ್ಲವನು ಅರಸಾಗಬಲ್ಲನು, ತಾಳಿದವನು ಬಾಳಿಯನು ಮನಸ್ಸಿದ್ದರೆ ಮಾರ್ಗ. ಶಿಕ್ಷಕರ ಉಪಯೋಗಕ್ಕಾಗಿ ಗಾದೆಗಳ ವಿಷಯ ಸಂಗ್ರಹಣೆ 3 ಅಂಕ, ಗಾದೆಗಳ ಅರ್ಥ ವಿವರಣೆ 3 ಅಂಕ, ಗಾದೆಗಳ ಅನ್ವಯ 3 ಅಂಕ, ಭಾಷಾ ಶೈಲಿ ಮತ್ತು ನಿರೂಪಣೆ 3 ಅಂಕ, ಭಾಷಾ ಸ್ಪಷ್ಟತೆ ಮತ್ತು ಬರವಣಿಗೆ 3 ಅಂಕ, ಒಟ್ಟು 15 ಅಂಕಗಳು. ಚಟುವಟಿಕೆ ಸಂಖ್ಯೆ 5, ಛಂದಸ್ಸು. ಕೊಟ್ಟಿರುವ ಪದ್ಯಗಳಿಗೆ ಪ್ರಸ್ತಾರ ಹಾಕಿ ಗಣ ವಿಂಗಡಿಸಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಬೇಕು. ಕಂದಪದ್ಯ, ಭಾಮಿನಿ ಷಟ್ಪದಿ, ವಾರ್ಧಕ ಷಟ್ಪದಿ, ಆಮೇಲೆ ಖ್ಯಾತ ಕರ್ನಾಟಕ ವೃತ್ತಗಳು, ಚಂಪಕಮಾಲೆ, ಉತ್ಪಲಮಾಲೆ. ಶಿಕ್ಷಕರ ಉಪಯೋಗಕ್ಕಾಗಿ ಅಕ್ಷರ ಲಘು ಮತ್ತು ಗುರುವಿನ ಕಲ್ಪನೆ 3 ಅಂಕ, ಮಾತ್ರಾಗಣ ಮತ್ತು ಅಕ್ಷರಗಣದ ಲಕ್ಷಣ 3 ಅಂಕ, ಛಂದಸ್ಸಿನ ಹೆಸರು ಗುರುತಿಸುವ ಕಲ್ಪನೆ 3 ಅಂಕ, ಪ್ರಸ್ತಾರ ಹಾಕಿ ಗಣ ವಿಂಗಡಿಸುವ ಕಲ್ಪನೆ 3 ಅಂಕ, ಭಾಷಾ ಸ್ಪಷ್ಟತೆ ಮತ್ತು ಬರವಣಿಗೆ 3 ಅಂಕ, ಒಟ್ಟು 15 ಅಂಕಗಳು. ಚಟುವಟಿಕೆ 6, ಪತ್ರಲೇಖನ. ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ. 1. ನಿಮ್ಮನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಕುಂದಲಗುರ್ಕಿ ನಿವಾಸಿ ಆದಿಕೇಶವ ಎಂದು ಭಾವಿಸಿಕೊಂಡು ನಿಮ್ಮ ಊರಿಗೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಒದಗಿಸಿಕೊಡುವಂತೆ ಕೋರಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಗೆ ಮನವಿ ಪತ್ರ ಬರೆಯಿರಿ. 2. ನಿಮ್ಮನ್ನು ಧಾರವಾಡದ ನಿವಾಸಿ ಹರ್ಷಿತಾ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಿಸಿಕೊಡುವಂತೆ ಕೋರಿ ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ಪತ್ರವನ್ನು ಬರೆಯಿರಿ. ಇದು ವ್ಯಾವಹಾರಿಕ ಪತ್ರ.
ಮುಂದಿನದಾಗಿ, ನಿಮ್ಮನ್ನು ದಾವಣಗೆರೆಯ ಸರ್ಕಾರಿ ಪ್ರೌಢಶಾಲೆಯ ಅಥರ್ವ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಆಚರಿಸಿದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ವಿವರಿಸಿ ಬೆಳಗಾವಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಸಿದ್ಧಾಂತ್ ಎಂಬ ಹೆಸರಿನ ಗೆಳೆಯನಿಗೆ ಪತ್ರವನ್ನು ಬರೆಯಿರಿ. ಇದು ಖಾಸಗಿ ಪತ್ರ. 4. ನಿಮ್ಮನ್ನು ವಿಜಯಪುರದ ಮೊರಾರ್ಜಿ ವಸತಿ ಶಾಲೆಯ ಸಮರ್ಥ ಎಂದು ಭಾವಿಸಿಕೊಂಡು ಅಂತರ್ಶಾಲಾ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮದ ವರದಿಯನ್ನು ಪ್ರಕಟಿಸುವಂತೆ ಕೋರಿ ನಿಮ್ಮೂರಿನ ವಿಜಯ ಕರ್ನಾಟಕ ದಿನಪತ್ರಿಕೆಯ ಸಂಪಾದಕರಿಗೆ ಮನವಿ ಪತ್ರ ಬರೆಯಿರಿ. ನಿಮ್ಮನ್ನು ಬನಶಂಕರಿಯ ಸರ್ಕಾರಿ ಪ್ರೌಢಶಾಲೆಯ ಹರ್ಷಿತಾ ಎಂದು ಭಾವಿಸಿಕೊಂಡು ಮಂಗಳೂರಿನ ಕುವೆಂಪು ಬಡಾವಣೆಯಲ್ಲಿ ವಾಸವಾಗಿರುವ ರಾಮಾಚಾರಿ ಎಂಬ ತಂದೆಯವರಿಗೆ ವಿದ್ಯಾಭ್ಯಾಸದ ಪ್ರಗತಿಯನ್ನು ವಿವರಿಸಿ ಪತ್ರ ಬರೆಯಿರಿ. ಶಿಕ್ಷಕರ ಉಪಯೋಗಕ್ಕಾಗಿ ಮಾನಕಗಳು: ಗರಿಷ್ಠ ಅಂಕ ಮತ್ತು ಪಡೆದ ಅಂಕ. ಪತ್ರಲೇಖನದ ವಿಷಯ ಸಂಗ್ರಹಣೆ 3 ಅಂಕ, ಪತ್ರಲೇಖನದ ಹಂತಗಳ ಕಲ್ಪನೆ 3 ಅಂಕ, ಭಾಷಾ ಶೈಲಿ ಮತ್ತು ನಿರೂಪಣೆ 3 ಅಂಕ, ಪತ್ರಲೇಖನದ ಮುಕ್ತಾಯದ ಕಲ್ಪನೆ 3 ಅಂಕ, ಭಾಷಾ ಸ್ಪಷ್ಟತೆ ಮತ್ತು ಬರವಣಿಗೆ 3 ಅಂಕ, ಒಟ್ಟು 15 ಅಂಕಗಳು. ಚಟುವಟಿಕೆ ಸಂಖ್ಯೆ 7, ಅಲಂಕಾರ. ಕೊಟ್ಟಿರುವ ಅಲಂಕಾರವನ್ನು ಲಕ್ಷಣದೊಂದಿಗೆ ಸಮನ್ವಯೀಕರಿಸಿ ಅಲಂಕಾರದ ಹೆಸರನ್ನು ಬರೆಯಿರಿ. 1. ಒಳಗಿನ ಮಂದಿ ಗುಂಡು ಹೊಡೆದರು ಮುಂಗಾರಿ ಸಿಡಿಲ ಸಿಡಿದಾಂಗ. 2. ಗೀಜಗನ ಗೂಡುಗಳು ತೊಟ್ಟಿಲಿನಂತೆ ತೂಗಾಡುತ್ತಿದ್ದವು. 3. ಮನೋರಮೆಯ ಹಣೆ ಬಾಲಚಂದ್ರನಂತೆ ಆಕರ್ಷಣೀಯವಾಗಿತ್ತು. 4. ಮಾರಿಗೌತಣವಾಯಿತು ನಾಳಿನ ಭಾರತವು. 5. ಸಿಡಿಲ ಸಿಡಿದಾಂಗ ಗುಂಡು ಸುರಿದಾವ. 6. ನೊಳವಿಂಗೆ ಕುಪ್ಪೆ ವರಮೆಂಬ ಓಲಾಂಬರಮುಂಟೆ ನಿನ್ನದೊಂದಳವು. 7. ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. 8. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. 9. ಅಚ್ಚೋದ ಸರೋವರವು ತ್ರೈಲೋಕ್ಯಲಕ್ಷ್ಮಿಯು ತನ್ನ ಸೌಂದರ್ಯವನ್ನು ನೋಡಲು ಮಾಡಿಟ್ಟ ರನ್ನಗನ್ನಡಿಯೋ ಎಂಬಂತೆ ಶೋಭಿಸಿತು. 10. ಅಳ್ಳೆರಿಯುತ್ತಿಪ್ಪ ಎಮ್ಮ ಒಡಲ ಬೇಗೆಯ ಬೆಂಕಿಯುರಿ ನಿನ್ನ ನೀರಿಯದೆ ಪೇಳು ವಿಶ್ವಾಮಿತ್ರ. ಶಿಕ್ಷಕರ ಉಪಯೋಗಕ್ಕಾಗಿ ಮಾನಕಗಳು: ಅಲಂಕಾರದ ಲಕ್ಷಣದ ಕಲ್ಪನೆ 5 ಅಂಕ, ಉಪಮೇಯ ಮತ್ತು ಉಪಮಾನ ಅರಿವಿನ ಕಲ್ಪನೆ 5 ಅಂಕ, ಸಮಯದ ಕಲ್ಪನೆ 5 ಅಂಕ, ಒಟ್ಟು 15 ಅಂಕಗಳು. ಚಟುವಟಿಕೆ 8, ಪ್ರಬಂಧಗಳು. ಕೊಟ್ಟಿರುವ ವಿಷಯಗಳನ್ನು ಕುರಿತು 15 ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧ ಬರೆಯಿರಿ. 1. ರಾಷ್ಟ್ರೀಯ ಹಬ್ಬಗಳ ಮಹತ್ವ. 2. ಗ್ರಂಥಾಲಯಗಳ ಮಹತ್ವ. 3. ರಾಷ್ಟ್ರೀಯ ಭಾವೈಕ್ಯತೆ. 4. ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ. 5. ತ್ಯಾಜ್ಯ ವಸ್ತುಗಳ ಸಂರಕ್ಷಣೆ. 6. ಮಹಿಳಾ ಸಬಲೀಕರಣ. 7. ಸಾಮಾಜಿಕ ಪಿಡುಗುಗಳು. 8. ಗ್ರಾಮ ಸ್ವರಾಜ್ಯ. 9. ಸ್ವಚ್ಛ ಭಾರತ ಅಭಿಯಾನ. 10. ಗ್ರಾಮ ಸ್ವರಾಜ್ಯ ರಿಪೀಟ್ ಆಗಿದೆ.
ಶಿಕ್ಷಕರ ಉಪಯೋಗಕ್ಕಾಗಿ. ಪ್ರಬಂಧ ವಿಷಯ ಸಂಗ್ರಹಣೆಯ ಕಲ್ಪನೆ 3 ಅಂಕ, ಪ್ರಬಂಧದ ಹಂತಗಳ ಕಲ್ಪನೆ 3 ಅಂಕ, ಭಾಷಾ ಶೈಲಿ ಮತ್ತು ನಿರೂಪಣೆ 3 ಅಂಕ, ಪ್ರಬಂಧದ ಮುಕ್ತಾಯದ ಕಲ್ಪನೆ 3 ಅಂಕ, ಭಾಷಾ ಸ್ಪಷ್ಟತೆ ಮತ್ತು ಬರವಣಿಗೆ 3 ಅಂಕ, ಒಟ್ಟು 15 ಅಂಕಗಳು. ಯಾರಿಗಾದರೂ ಈ ಚಟುವಟಿಕೆ ಪುಸ್ತಕದ PDF ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರುತ್ತೇನೆ. ನೀವು PDFನ್ನು ತೆಗೆದುಕೊಳ್ಳಬಹುದು. ಧನ್ಯವಾದಗಳು.